ನಮಸ್ಕಾರ ಸ್ನೇಹಿತರೆ, ನಾಳೆ ಆಗಸ್ಟ್ 5ನೇ ತಾರೀಕು ನಾವು ಬಸ್ನವರು ಎಲ್ಲ ಮುಷ್ಕರವನ್ನ ಪ್ರಾರಂಭ ಮಾಡ್ತೀವಿ, ಬಸ್ಗಳನ್ನ ಬಂದ್ ಮಾಡ್ತೀವಿ ಅಂತಕ್ಕಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ಆ ಬಸ್ಗಳು ನಾಳೆಯಿಂದ ಸಂಚಾರ ಆಗೋದಿಲ್ವಂತೆ. ಹಾಗಾದ್ರೆ ಬನ್ನಿ ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇದರ ಜೊತೆಗೆ ನಿಮಗೆ ₹1 ಕೊಟ್ರೆ ಸಾಕು, ನಿಮಗೆ 1 ತಿಂಗಳ ಕಾಲ ಫ್ರೀ ಆಗಿ ನೀವು ಅನ್ಲಿಮಿಟೆಡ್ ಕಾಲ್ಸು, 100 ಮೆಸೇಜ್ಗಳು, ಅದೇ ರೀತಿಯಾಗಿ 2 GB ಪ್ರತಿ ದಿನವೂ ಕೂಡ ಡಾಟಾ. ಸೊ ಈ ರೀತಿ ನೀವು ಪ್ರತಿನಿತ್ಯ ಯಾವ ರೀತಿಯಾಗಿ ಸಿಮ್ ಅನ್ನ ಯೂಸ್ ಮಾಡ್ಕೊಳ್ತಾ ಇರ್ತೀರಿ, ಅದೇ ರೀತಿಯಾಗಿ ಈ ಸಿಮ್ ನಲ್ಲಿ ₹1 ನೀವು ಕೊಟ್ಟಿದ್ರೆ ಸಾಕು, ಹೊಸ ಸಿಮ್ ಕೂಡ ಸಿಗತ್ತೆ, ಇದರಲ್ಲಿ ಹೊಸ ನಂಬರ್ ಕೂಡ ಸಿಗತ್ತೆ, ಪ್ರತಿ ದಿನವೂ ಕೂಡ 2 GB data ಸಿಗತ್ತೆ, 1 ತಿಂಗಳು ಅನ್ಲಿಮಿಟೆಡ್ ಕಾಲ್ಸ್. ಹಾಗಾದ್ರೆ ಇದ್ರ ಬಗ್ಗೆ ಎಲ್ಲವೂ ಕೂಡ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಇದರ ಜೊತೆಗೆ ರೇಷನ್ ಕಾರ್ಡ್ ಇದಂತವರಿಗೆ ಅಕ್ಕಿ ಜೊತೆ ಬೇಳೆ ಕಾಳುಗಳನ್ನ, ಅಡುಗೆ ಎಣ್ಣೆಯನ್ನ ಕೊಡ್ತಕ್ಕಂತಹ ಕೆಲಸ ಇಲ್ಲಿ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸೊ ಇದ್ರ ಬಗ್ಗೆನೂ ಕೂಡ ನಾವು ಮಾಹಿತಿಯನ್ನ ಚರ್ಚೆ ಮಾಡೋಣ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಹೊಸ ಹೊಸ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸೊ ನಿಮಗೆ ಯೂಸ್ಫುಲ್ ಆಗ್ತಕ್ಕಂತಹ ಮಾಹಿತಿಯನ್ನ ತರ್ತಾ ಇರ್ತೀವಿ. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಬಸ್ ನೌಕರರು ಮುಷ್ಕರ ಯಾಕೆ ಪ್ರಾರಂಭ ಮಾಡ್ತಾ ಇದ್ದಾರೆ? ಬಸ್ ಬಂದಾದ್ರೆ ಕರ್ನಾಟಕನೇ ಬಂದಾದ ಹಾಗೆ ಅನ್ಕೊಂಡ್ಬಿಡೋದು. ಹೌದು, ಬಸ್ ಏನಾದ್ರೂ ಸಂಚಾರ ಮಾಡ್ಲಿಲ್ಲಪ್ಪ ಅಂದ್ರೆ ಎಷ್ಟೋ ಜನ ದಿನಕ್ಕೆ ಯಾವ್ದೋ ಊರಿನಿಂದ ಯಾವ್ದೋ ಊರಿಗೆ ಸಂಚಾರ ಮಾಡ್ತಾ ಇರ್ತಾರೆ. ಸೊ ದಿನನಿತ್ಯ ಯಾವ ಬಸ್ಸು ಕೂಡ ಖಾಲಿ ಹೋಗೋದಿಲ್ಲ ಕಣ್ರಿ, ಪ್ರತಿನಿತ್ಯನೂ ಕೂಡ ಬಸ್ ನಲ್ಲಿ ರಶ್ ಆಗಿರತ್ತೆ. ಸೊ ಅದರಲ್ಲಿ ಫ್ರೀ ಬಸ್ ಏನ್ ಆಗಿದೆ ಮಹಿಳೆಯರಿಗೆ ಅಂತದ್ರಲ್ಲಿ ಅಂದ್ರು ಸೊ ಬಹಳ ಅಡಚಣೆ ಬಸ್ ನಲ್ಲಿ ಆಗ್ತಕ್ಕಂಥದ್ದು. ಸೊ ಅದರಲ್ಲಿಂದ ಯೂಸ್ ಇದೆ, ಯೂಸ್ ಇಲ್ಲ ಅಂತಾನು ಕೂಡ ಹೇಳ್ಬೋದು, ಉಪಯೋಗನೂ ಕೂಡ ಇದೆ, ಈ ಕಡೆ ಉಪಯೋಗ ಕೂಡ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅದರಿಂದ ನಿಮಗ್ ಗೊತ್ತಿದೆ, ಅದ್ರ ಬಗ್ಗೆ ಏನ್ ಚರ್ಚೆ ಮಾಡೋದು ಬೇಡ. ಯಾಕಂದ್ರೆ ಈಗ ವಿದ್ಯಾರ್ಥಿಗಳಿಗಾಗಿರ್ಲಿ ಹಿರಿಯರಿಗಾಗಿರ್ಲಿ ಕುಂಡ್ರಲಿಕ್ಕೆ ಸ್ಥಳ ಸಿಗೋದಿಲ್ಲ, ಕರೆಕ್ಟ್ ಆಗಿ ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಆಗ್ತಿದಿಲ್ಲ. ಯಾಕಂದ್ರೆ ಬಸ್ಗಳಲ್ಲಿ ರಶ್ ಆಗಿರತ್ತೆ, ಬಸ್ ನಿಲ್ಲಿಸೋದಿಲ್ಲ. ಹಾಗಾಗಿ ಯಾವ ಬಸ್ ಖಾಲಿ ಇರತ್ತೆ ಅದನ್ನ ನೋಡ್ತಾ ಕಾಯ್ತಾ ನಿಲ್ಬೇಕಾಗತ್ತೆ ವಿದ್ಯಾರ್ಥಿಗಳು. ಈ ರೀತಿ ಎಲ್ಲ ಪ್ರಾಬ್ಲಮ್ಗಳಿದಾವೆ. ಅದನ್ನ ಹೊರತುಪಡಿಸಿ ಇನ್ನು ಬಸ್ಗಳ ಮುಷ್ಕರ ಪ್ರಾರಂಭ ಮಾಡ್ತಾ ಇರೋದು ಯಾಕೆ, ಇದ್ರ ಕಡೆ ನಾವು ಬರೋದಾದ್ರೆ ಈಗಾಗ್ಲೇ ಸಾರಿಗೆ ಇಲಾಖೆಯ ಮುಷ್ಕರ ಪ್ರಾರಂಭ ಮಾಡಲು ಸಾರಿಗೆಯ ನೌಕರರು ಎಲ್ಲರೂ ಕೂಡ ತಿಳಿಸಿರ್ತಕ್ಕಂಥದ್ದು. ಯಾಕೆ ಅಂದರೆ ಅವರ ವೇತನವನ್ನ ಹೆಚ್ಚಳ ಮಾಡ್ಬೇಕಂತೆ. ಹೌದು, ಅವರ ವೇತನವನ್ನ ಹೆಚ್ಚಳ ಮಾಡ್ಬೇಕಂತೆ. ಅದರ ಜೊತೆಯಾಗಿ ಸೊ ಅವರ ಕೊಟ್ಟಿರ್ತಕ್ಕಂತಹ ಬೇಡಿಕೆಯನ್ನ ಕೂಡ ಈಡೇರಿಸಬೇಕು. 38 ತಿಂಗಳ ಹಿಂಬಾಕಿ ಹಣವನ್ನು ಕೂಡ ಕೊಡ್ಬೇಕಂತ ತಿಳಿಸಿದ್ದಾರೆ. ಹೌದು, ರಾಜ್ಯ ಸರ್ಕಾರ 38 ತಿಂಗಳ ಹಿಂಬಾಕಿ ಹಣವನ್ನ ಕೊಡಬೇಕು, ವೇತನವನ್ನ ಹೆಚ್ಚಳ ಮಾಡ್ಬೇಕಂತ ತಿಳಿಸಲಾಗಿದೆ. ಸೊ ಇವ್ರ ಬಗ್ಗೆ ನಾವು ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕಾಗತ್ತೆ. ಕರ್ನಾಟಕ ಬಂದ್, ಭಾರತ್ ಬಂದ್ ಈ ಎರಡ ದಿನದಂದು ಮಾತ್ರ ಅವರಿಗೆ ರಜಾ ಸಿಗಬಹುದು. ಅಲ್ಲಿವರೆಗೂ ಕೂಡ ಅವ್ರಿಗೆ ರಜಾ ಇರೋದಿಲ್ಲ. ಸಂಡೇ ಕೂಡ ಒಂದು ರಜಾ ಇರೋದಿಲ್ಲ. ಸೊ ಪ್ರತಿನಿತ್ಯ ಬಸ್ ಓಡಿಸ್ಲೇಬೇಕು. ಪ್ರತಿನಿತ್ಯ ಬೆಳಿಗ್ಗೆ ಎದ್ದು ಹೋಗಿದ್ದೆ ಆದ್ರೆ ರಾತ್ರಿ 9-12 ಗಂಟೆವರೆಗೂ ಕೂಡ ಬಸ್ ಓಡಿಸ್ತಾನೆ ಇರ್ಬೇಕು. ಇಂತಹ ನೌಕರಿ ಬಸ್ ನೌಕರರದು. ಸೊ ಅಂತದ್ರಲ್ಲಿ ಸರ್ಕಾರ ಇವರಿಗೆ ವೇತನ ಹೆಚ್ಚು ಮಾಡಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಅದೇ ರೀತಿಯಾಗಿ ಇವರ ಬೇಡಿಕೆಯನ್ನ ಈಗಾಗ್ಲೇ 38 ಹಿಂಬಾಕಿ ಹಣವನ್ನ, ತಿಂಗಳ ಹಿಂಬಾಕಿ ಹಣವನ್ನ ಕೊಡಬೇಕು, ವೇತನವನ್ನ ಹೆಚ್ಚಳ ಮಾಡಬೇಕು. ಇದನ್ನ ಹೊರತುಪಡಿಸಾಗಿ ಸಾಕಷ್ಟು ಬೇಡಿಕೆಯನ್ನ ಕೂಡ ಇಟ್ಟಿದ್ದಾರೆ. ಸೊ ಈ ಬೇಡಿಕೆಗಳನ್ನ ಒಂದಾದ್ರೂ ನೀವು ಮಿಸ್ ಮಾಡಿದ್ದೆ ಆದ್ರೆ ನಾವು ಬಸ್ಗಳ ಮುಷ್ಕರ ಪ್ರಾರಂಭ 100% ಮಾಡ್ತೀವಿ. ಸೊ ನಮಗೆ ಎಲ್ಲ ಬೇಡಿಕೆಯನ್ನ ಈಡೇರಿಸ್ಬೇಕಂತ ಹೇಳಲಾಗಿದೆ. ಸೊ ಹಾಗಾದ್ರೆ ರಾಜ್ಯ ಸರ್ಕಾರ ಇದಕ್ಕೆ ಏನ್ ಹೇಳುತ್ತೆ ಅಂತಕ್ಕಂಥದನ್ನ ನಾವು ಕಾಯ್ದು ನೋಡ್ಬೇಕಾಗಿದೆ. ಸೊ ನಿನ್ನೆ ಅಲ್ಲ ಮೊನ್ನೆನೆ ಆಗಸ್ಟ್ 2ನೇ ತಾರೀಕು ಇದರ ಬಗ್ಗೆ ಸಭೆಯನ್ನ ಕರೆಯಲಾಗಿದ್ರು, ಕಾರಣಾಂತರಗಳಿಂದ ಮಿಸ್ ಆಗಿದೆ ಅನ್ಸುತ್ತೆ. ಸೊ ಅದರ ಬಗ್ಗೆ ಏನು ಅಫಿಷಿಯಲ್ ಆಗಿ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ನಾಳೆ ದಿನ ನೋಡ್ಬೇಕು ಏನು ಮುಷ್ಕರ ಪ್ರಾರಂಭ ಮಾಡ್ತಾರ. ಆದ್ರೆ ಒಂದೊಂದು ಜಿಲ್ಲೆದಲ್ಲಿ ನಡೀಬಹುದು, ಒಂದೊಂದು ಜಿಲ್ಲೆದಲ್ಲಿ ನಡೆದೇ ಇರಬಹುದು ಮುಷ್ಕರ. ಸೊ ಹೇಳಿಕ್ ಸಾಧ್ಯ ಇಲ್ಲ. ಒಂದು ವೇಳೆ ಎಲ್ಲ ಸಾರಿಗೆ ಇಲಾಖೆದವರು ಮುಷ್ಕರ ಮಾಡಿದ್ದೆ ಆದ್ರೆ ಕರ್ನಾಟಕದಾದ್ಯಂತಹ ಎಲ್ಲ ಬಸ್ ಸಂಚಾರ ಬಂದ್ ಆಗ್ಬಿಡುತ್ತೆ. ಸೊ ಹಾಗಾದ್ರೆ ಇದನ್ನ ನಾಳೆ ದಿನ ನಾವು ಕಾಯ್ದು ನೋಡ್ಬೇಕಾಗಿದೆ, ಏನಾಗತ್ತೆ ಏನಿಲ್ಲ ಅಂತ. ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿದ್ದ ಆದ್ರೆ ಮತ್ತೆ ಎಂದಿನಂತೆ ಬಸ್ಗಳು ಓಡಾಡ್ತವೆ. ಇದ್ರ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಏನಾದ್ರೂ ಒಂದು ವೇಳೆ ಮುಷ್ಕರ ನಾವು ಈಡೇರಿಸುದಿಲ್ಲ, ನಮ್ಮ ಹತ್ರ ಆಗೋದಿಲ್ಲ ಅಂತ ಹೇಳಿದಾದ್ರೆ ಬಸ್ಗಳು ಮುಷ್ಕರ ಪ್ರಾರಂಭ ಮಾಡ್ತಾರೆ. ಆವಾಗ ನಾವು ಎಲ್ಲಿಗೂ ಕೂಡ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ನಮ್ಮ ಬೈಕ್ ಮೇಲೆ ಹೋಗ್ಬೇಕು, ಬಿಟ್ರೆ ನಮ್ಮ ವಾಹನಗಳ ಮೇಲೆ ಹೋಗ್ಬೇಕು ಹೊರತು ಬಸ್ ನಲ್ಲಿ ಸಂಚಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನಾಳೆಯಿಂದ ಎಲ್ಲಾದ್ರೂ ಯಾರಾದ್ರೂ ಹೊರಟಿದ್ದೆ ಆದ್ರೆ ಸ್ವಲ್ಪ ನೋಡಿ, ನಿಮ್ಮ ಏರಿಯಾದಲ್ಲಿ ಬಸ್ಗಳು ಸ್ಟಾರ್ಟ್ ಇದ್ರೆ ಮಾತ್ರ ಹೋಗಿ, ಇಲ್ಲಾಂದ್ರೆ ಅಲ್ಲಿ ಬೇರೆ ಕಡೆ ಹೋಗಿ ಸಿಕ್ಕಾಕೊಂಡ್ಬಿಟ್ರೆ ಮತ್ತೆ ವಾಪಸ್ ಬರ್ಲಿಕ್ಕೆ ಬಸ್ಗಳು ಇರ್ಲಿಲ್ಲ ಅಂದ್ರೆ ಆವಾಗ ಅಡಚಣೆ ಆಗತ್ತೆ. ಸೊ ವಿಚಾರ ಮಾಡ್ಕೊಂಡು ಮುಂದಿನ ಹೆಜ್ಜೆಯನ್ನ ಇಡಿ. ನೆಕ್ಸ್ಟ್ ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇನ್ನು ಈ ವಿಷಯ ಆದ್ಮೇಲೆ 1 ರೂಪಾಯಿ ಕೊಟ್ಟರೆ ನಿಮಗೆ 1 ತಿಂಗಳ ಕಾಲ ಫ್ರೀ ಆಗಿ ಅನ್ಲಿಮಿಟೆಡ್ ಕಾಲ್ಸು, ಅದೇ ರೀತಿಯಾಗಿ ಪ್ರತಿ ದಿನವೂ ಕೂಡ 100 ಮೆಸೇಜ್ಗಳು ಫ್ರೀ ಆಗಿ, ಅದೇ ರೀತಿಯಾಗಿ 2 GB data ಪ್ರತಿ ದಿನವೂ ಕೂಡ ಕೊಡ್ತಾ ಇದ್ದಾರೆ. ಅನ್ಲಿಮಿಟೆಡ್ ಅಲ್ಲ, 2 GB data ಪ್ರತಿ ದಿನವೂ ಕೂಡ. ಸೊ ಹಾಗಾದ್ರೆ ಈ ಒಂದು ಸಿಮ್ ಯಾವುದು? ನಾನು ತಮ್ನಲ್ಲಂತೂ ಜಿಯೋನು ಕೂಡ ಕೊಟ್ಟಿದ್ದೀನಿ, ಏರ್ಟೆಲ್ ಕೂಡ ಕೊಟ್ಟಿದ್ದೀನಿ, BSNL ಕೂಡ ಕೊಟ್ಟಿದ್ದೀನಿ, ಅದೇ ರೀತಿಯಾಗಿ ಐಡಿಯಾ ಕೂಡ ಕೊಟ್ಟಿದ್ದೀನಿ. ಎಲ್ಲ ಸಿಮ್ಗಳಲ್ಲಿ ಒಂದು ಸಿಮ್ ಮಾತ್ರ BSNL. ಈ ಒಂದು BSNL India SIM ನಿಮಗೆ ಫ್ರೀ ಆಗಿ 1 ರೂಪಾಯಿ ಕೊಟ್ರೆ ನಿಮ್ಗೆ ಉಳಿದಿರ್ತಕ್ಕಂತಹ ಎಲ್ಲ ಹಣವನ್ನ ಕಡಿತಗೊಳಿಸ್ತಾ ಇದೆ. ಸೊ ಬೇರೆ ಸಿಮ್ಗಳಲ್ಲಿ ನೀವು 300 ರೂಪಾಯಿ ಅಥವಾ 350 ರೂಪಾಯಿ, ಅಂದ್ರೆ 350 ರೂಪಾಯಿ ಈ ರೀತಿ ನೀವು ಒಂದ್ ತಿಂಗಳಿಗೆ ದುಡ್ಡನ್ನ ಕಟ್ಟಬೇಕಾಗತ್ತೆ. ಆದ್ರೆ ಇದರಲ್ಲಿ 1 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ನಿಮಗೆ ಒಂದು ತಿಂಗಳು ಫ್ರೀ ಆಗಿ ಕಾಲ್ಸ್ ಸಿಗತ್ತೆ. ಹಾಗಾದ್ರೆ ಈ ಒಂದು BSNL team ಏನಿದಿಲ್ಲ, ಈ ಒಂದು BSNL India, ಇದು ಐಡಿಯಾ ಮತ್ತು ಏರ್ಟೆಲ್ ಹಾಗೂ ಜಿಯೋ ಸಿಮ್ಗಳಿಗೆ ಒಂದು ಹೊಡೆತ ಕೊಟ್ಟಿದೆ ಅಂತಾನು ಕೂಡ ತಪ್ಪಾಗ್ಲಿಕ್ಕಿಲ್ಲ, ಒಂದು ಟಕ್ಕರ್ ಕೊಟ್ಟಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ನಿಮಗೆ ಇದನ್ನ ನೀವು ಪರ್ಚೇಸ್ ಮಾಡ್ಬೇಕಂದ್ರೆ, ಇದನ್ನ ನೀವು ಸಿಮ್ ಅನ್ನ ತೆಗೆದುಕೊಳ್ಬೇಕಂದ್ರೆ ನಿಮ್ಮ ಹತ್ತಿರದ BSNL ಕಂಪನಿಗಳಿಗೆ ಹೋಗಿ ನೀವು ಒಂದು ಸಿಮ್ ಅನ್ನ ತೆಗೆದುಕೊಳ್ಬೇಕು. ನಿಮ್ಮ ಹತ್ರ ಹಳೆಯ ಸಿಮ್ ಇದ್ರೆ ನಿಮಗೆ ಫ್ರೀ ಆಗಿ ಸಿಗೋದಿಲ್ಲ, ನೀವು ಹೊಸ ಸಿಮ್ ತೆಗೆದುಕೊಳ್ಬೇಕು. ಹೊಸ ಸಿಮ್ ಏನಾದ್ರೂ ತೆಗೆದುಕೊಂಡಿದ್ರೆ ಆಗ ಮಾತ್ರ ನಿಮಗೆ BSNL ನವರು 1 ರೂಪಾಯಿ ಕೊಟ್ಟಿದ್ರೆ ನಿಮಗೆ ಒಂದು ತಿಂಗಳ ಕಾಲ ನಿಮಗೆ ಇದನ್ನ ಕಾಲ್ಸ್ಗಳು ಫ್ರೀ ಆಗಿ, 100 SMSಗಳು, 2 GB data ಈ ರೀತಿ ನಿಮಗೆ ಕೊಡ್ತಾ ಇದೆ. ಹಾಗಾದ್ರೆ ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಹಾಗೆ ಸಿಮ್ ಬೇಕಾದ್ರೆ ನೀವು BSNL ಕಂಪನಿಗಳಿಗೆ ಭೇಟಿ ನೀಡಿ ಅಲ್ಲಿಂದ ನೀವು ಸಿಮ್ ಅನ್ನ ಖರೀದಿ ಮಾಡ್ಕೊಳ್ಬಹುದು. ಸೊ ನಿಮ್ಮ ಸ್ನೇಹಿತರಿಗೆ ಮುಖ್ಯವಾಗಿ ಇದರ ಬಗ್ಗೆ ಮಾಹಿತಿಯನ್ನ ತಿಳಿಸಿ. ಹೌದು, ಸ್ವತಃ ಟ್ವಿಟರ್ ನಲ್ಲಿ BSNL ಇಂಡಿಯಾನೇ ಒಂದು ಪೋಸ್ಟ್ ಹಾಕಿರ್ತಕ್ಕಂಥದ್ದು. ಬೇಕಾದ್ರೆ ನೀವು ಟ್ವಿಟರ್ ನಲ್ಲಿ ಹೋಗಿ ಸರ್ಚ್ ಮಾಡಿ BSNL ಅಂತ, ನಿಮಗೆ ಅಲ್ಲಿ ಪೋಸ್ಟ್ ಕಾಣಿಸುತ್ತೆ. ಅದರ ಮೇಲೆ ನೀವು ಕ್ಲಾರಿಟಿಯನ್ನ ಪಡ್ಕೊಳ್ಬಹುದು, ನಮ್ಮ ಮೇಲೆ ನಂಬಿಕೆ ಇರಲಿಲ್ಲ ಅಂದ್ರೆ. ಸೊ 100% ಇದೆ. ನೀವು ಬೇಕಾದ್ರೆ ಕಂಪನಿಗಳಿಗೆ ಹೋಗಿ ಒಂದು ಸಿಮ್ ಅನ್ನ ತೆಗೆದುಕೊಳ್ಳಿ, ನಿಮಗೆ ಗೊತ್ತಾಗತ್ತೆ. ಸೊ ಇದಾದ್ಮೇಲೆ ಇನ್ನು ಬಹಳಷ್ಟು ಜನರು ಈಗ ಅಕ್ಕಿ ಜೊತೆಗೆ ಈ ಒಂದು ರಾಗಿಯನ್ನ ಕೊಡಿ ಅಥವಾ ಈ ಒಂದು ವಸ್ತುಗಳನ್ನ ಕೊಡಿ, ಬೇಳೆಕಾಳುಗಳನ್ನ ಕೊಡಿ, ಎಣ್ಣೆಯನ್ನ, ಅಡುಗೆ ಎಣ್ಣೆಯನ್ನ ಕೊಡಿ, ಈ ರೀತಿಗಳು ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಸರ್ಕಾರ ಇದ್ರ ಬಗ್ಗೆ ಚರ್ಚೆಯನ್ನ ನಡೆಸಿದೆ, ಸರ್ಕಾರ ಇದ್ರ ಬಗ್ಗೆ ಚಿಂತನೆಯನ್ನ ನಡೆಸಿದೆ. ಹೌದು, ಇದನ್ನ ನಾವು ಅಕ್ಕಿ ಜೊತೆಗೆ ಬೇಳೆಕಾಳುಗಳನ್ನ ಕೊಟ್ರೆ ಹೇಗೆ, ಎಣ್ಣೆಯನ್ನ ಕೊಟ್ಟಿದ್ರೆ ಹೇಗೆ, ಎರಡಾದ್ರೂ ಐಟಮ್ಸ್ ನಾವು ಕೊಡ್ಬೋದಾ ಅಂತ ವಿಚಾರಣೆ ಚಿಂತನೆಯನ್ನ ನಡೆಸಿದೆ ಅಂತೆ. ಸೊ ಅತಿ ಶೀಘ್ರದಲ್ಲಿ ಇದ್ರ ಬಗ್ಗೆ ಡಿಸಿಷನ್ ಕೂಡ ತೆಗೆದುಕೊಳ್ಳಲಾಗ್ತದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಏನ್ ಸಿಕ್ಕಿಲ್ಲ, ನೀವು ಕೇಳ್ತಾ ಇರುವಂತಹ ಕಾರಣಕ್ಕಾಗಿ ತಿಳಿಸ್ತಾ ಇದ್ದೀನಿ. ಹೌದು, ಇದ್ರ ಬಗ್ಗೆ ಏನಾದ್ರೂ ನೀವು ನಿಮಗೆ ಬೇಳೆಕಾಳುಗಳನ್ನ, ಅಡುಗೆ ಎಣ್ಣೆಯನ್ನ ಕೊಡಬೇಕಂತ ನಿರ್ಧರಿಸಿದ್ದೆ ಆದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ತಿಳಿಸ್ತೇನೆ. ಆದ್ರೆ ಸದ್ಯಕ್ಕೆ ಅದ್ರ ಬಗ್ಗೆ ಇನ್ನೂ ಚಿಂತನೆಯನ್ನ ನಡೆಸಿದೆ. ಸೊ ಎಲ್ಲರ ಸಚಿವ ಸಂಪುಟ ಸಭೆಯನ್ನ ಕರೀತಾರಲ್ವಾ, ಆ ಒಂದು ಸಭೆಯಲ್ಲಿ ಇದ್ರ ಬಗ್ಗೆ ನಿರ್ಧಾರವನ್ನ ಕೈಗೊಂಡಿದ್ದೆ ಆದ್ರೆ ಒಂದು ಡಿಸಿಷನ್ ಹೊರ ಬರುತ್ತೆ. ಆ ಒಂದು ಡಿಸಿಷನ್ ಏನಿದೆ ಅನ್ನುವಂಥದ್ದನ್ನ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಕೂಡ ಇದ್ರ ಬಗ್ಗೆ ಹೆಚ್ಚಾಗಿ ಏನ್ ಚರ್ಚೆ ಮಾಡೋದು ಬೇಡ. ಇದ್ರ ಬಗ್ಗೆ ಏನಾದ್ರೂ ವಿಷಯ ಹೊರಬತ್ತಂದ್ರೆ ಅದ್ರ ಬಗ್ಗೆ ನಾನು ಮಾಹಿತಿ ತಿಳಿಸ್ತೀನಿ. ಸೊ ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಇಷ್ಟು ಮಾಹಿತಿಗಳಿದ್ವು. ಸೊ ನೀವು ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡೋದು ಅತಿ ಅವಶ್ಯಕ. ಈ ಒಂದು ಸಿಮ್ ಅನ್ನ ಡೆಫಿನೆಟ್ಲಿ ಪ್ರತಿಯೊಬ್ರು ಕೂಡ ತಗೊಳ್ಳಿ ಅಂತ ನಮ್ಮ ಅನಿಸಿಕೆ ಕೂಡ ಆಗಿರುತ್ತೆ. ಯಾಕಂದ್ರೆ ಫ್ರೀ ಆಗಿ ಸಿಗ್ತಾ ಇದೆ ಅಂದ್ರೆ ಇದನ್ನ ಯೂಸ್ ಮಾಡ್ಕೊಳ್ಳಿ. ಸೊ ಆದಷ್ಟು ಈಗ ಯಾವುದೇ ಒಂದು ಕಂಪನಿಗಳು ಬೆಳಿಬೇಕಂದ್ರೆ ಸೊ ಮೊದಲು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಅದನ್ನೇ ಇಲ್ಲಿ BSNL ಮಾಡ್ತಾ ಇರುವಂತದ್ದು. ಜಿಯೋನು ಕೂಡ ಹಾಗೆ ಮಾಡಿ ಮುಂದೆ ಬಂದಿದೆ. ಸೊ ಅದೇ ರೀತಿಯಾಗಿ ಎಲ್ಲ ಸಿಮ್ಗಳು ಕೂಡ ಒಂದರಲ್ಲಿ ಒಂದು ಕಾಂಪಿಟೇಷನ್ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಕೂಡ BSNL ಮತ್ತೆ ಒಂದು ಏನೋ ಪ್ರಯತ್ನ ಮಾಡ್ತಾ ಇದೆ, ನೋಡೋಣ. ಸೊ ನಿಮಗೆ ಇಷ್ಟ ಆಗಿದ್ರೆ, BSNL sim ಬೇಕಾಗಿದ್ರೆ ನೀವು ಖರೀದಿ ಮಾಡ್ಕೊಳ್ಬಹುದು. ಸೊ ನಿಮಗೆ ಇಷ್ಟು ಅಪ್ಡೇಟ್ ಕೊಡ್ಬೇಕಾಗಿತ್ತು, ತಿಳಿಸ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.